ಆತ್ಮೀಯ ವಿದ್ಯಾರ್ಥಿಗಳೇ, ಪರೀಕ್ಷೆ 3ರ ಇಂಪಾರ್ಟೆಂಟ್ ಕ್ವಶನ್ಸ್. ಇಂಪಾರ್ಟೆಂಟ್ ಏನಪ್ಪ ಅಂತಂದರೆ ಸಮಾಂತರ ಶ್ರೇಣಿಯಲ್ಲಿ ಕೇಳ್ತಕ್ಕಂಥ ಪ್ರಶ್ನೆಗಳು ಭಾಳ ರಿಪೀಟೆಡ್ ಕ್ವಶನ್ಸ್ ಅಂದರೆ ಏನಿಲ್ಲಪ್ಪ ಅಂತಂದರೆ ಮೆಥಡನ್ನು ನೆನ್ಪಿಟ್ಕೋರಿ, ಮೆಥಡನ್ನು ನೆನ್ಪಿಟ್ಕೋಬೇಕು, ಫಾರ್ಮುಲಾ ಎಷ್ಟು ನೆನ್ಪಿಟ್ಕೋರಿ. ಯಾವುದೇ ನಂಬರ್ ಚೇಂಜ್ ಅಂಕಿ ಸಂಖ್ಯೆಗಳು ಚೇಂಜ್ ಮಾಡಿ ಕೊಟ್ಟರಪ್ಪ ಅಂತಂದರೆ ಏನಿಲ್ಲ, ಮೆಥಡ್ ಸೇಮ್ ಇರ್ತದೆ, ಫಾರ್ಮುಲಾ ಸೇಮ್ ಇರ್ತದೆ, ಏನು ಅಂಜೋ ಭಯನೇ ಇರಲ್ಲ, ಹೌದಾ? ಅಂಜಬೇಕು ಯಾಕೆ, ಹೌದಾ? ಇಲ್ಲಿ ಏನಪ್ಪ ಅಂದರೆ ಯಾವ ನಂಬರ್ ಕೊಟ್ಟರೆ ಏನಲ್ಲಿ ನಾವು ಮಾಡೋ ಮೆಥಡ್ ಅಂತ ಮಾತ್ರ ಗೊತ್ತಿದ್ರೆ ಸಾಕು ನಮ್ಗೆ. ಫಸ್ಟ್ ನೀವು ಮೆಥಡ ಮತ್ತು ಫಾರ್ಮುಲಾ ನೆನ್ಪಿಟ್ಕೊಂಡು ಹೋಗ್ರಿ. ಎಕ್ಸಾಮ್ದಾಗ ಯಾವ ನಂಬರ್ ಚೇಂಜ್ ಮಾಡಿಕೊಟ್ರೂ ನೀವು ಮಾಡ್ತಕ್ಕಂಥ ಕೆಪಾಸಿಟಿ ನಿಮ್ಮಲ್ಲಿ ಇರ್ತದೆ, ಹೌದಾ? ನೋಡ್ರಿ ಇಲ್ಲಿ ಫಸ್ಟ್ ಕ್ವಶನ್ ನೋಡಿ, 2 5 8 ಈ ಶ್ರೇಣಿಯ 10ನೇ ಪದ ಕಂಡುಹಿಡಿಯಿರಿ. 10ನೇ ಪದ ಕಂಡುಹಿಡಿಯಿರಿ ಅಂತ ಕೊಟ್ಟಿರ್ತಾರೆ, ಹೌದಾ? 10ನೇ ಪದ ಕಂಡುಹಿಡಿಬೇಕಾಯ್ತಪ್ಪ ಅಂತಂದರೆ ನಮ್ಗೆ ಏನು ಫಾರ್ಮುಲಾ ಗೊತ್ತದ ನಮಗೆ, ಹೌದಾ? ಏನು ಫಾರ್ಮುಲಾ ಯೂಸ್ ಮಾಡಬೇಕು, ಹೌದಾ? ಏನು ಫಾರ್ಮುಲಾ ನೋಡ್ರಿ ಇಲ್ಲಿ ಫಸ್ಟ್ ನಮ್ಗೆ ಏನು ಗೊತ್ತಿರ್ಬೇಕಂದ್ರೆ 3 ಟರ್ಮ್ಗಳು ಗೊತ್ತಿರ್ಬೇಕು. ಇಲ್ಲಿ ಏನೇನಪ್ಪ ಅಂತಂದರೆ ಎ ವ್ಯಾಲ್ಯೂ ಫಸ್ಟಿಂದ ಯಾವ್ದು ಇರ್ತದೆ ಅದು ಎ ವ್ಯಾಲ್ಯೂ ಇರ್ತದೆ, ಹೌದಾ? ಈಗ ಡಿ ವ್ಯಾಲ್ಯೂ ಬೇಕಾಯ್ತಂದ್ರೆ 5 ಮೈನಸ್ 2 ಮಾಡಬೇಕು. ಈ ಸೆಕೆಂಡ್ದಾಗ ಫಸ್ಟ್ ಮೈನಸ್ ಮಾಡಿದ್ರೆ ನಮ್ಗೆ ಡಿ ವ್ಯಾಲ್ಯೂ ಸಿಗ್ತದೆ. ಇಲ್ಲಪ್ಪ ಅಂತಂದರೆ 5 ಆಗ್ಬೇಕಾದ್ರೆ 2ಕ್ಕೆ ಎಷ್ಟು ಪ್ಲಸ್ ಮಾಡಿದ್ರೆ 5 ಆಗ್ತದೆ ನೋಡಬೇಕು. 3 ಪ್ಲಸ್ ಮಾಡಿದ್ರೆ 5 ಆಗ್ತದೆ, 3ಗೆ ಎಷ್ಟು ಪ್ಲಸ್ ಮಾಡಿದ್ರೆ 8 ಆಗ್ತದೆ, 3 ಪ್ಲಸ್ ಮಾಡಿದ್ರೆ 8 ಆಗ್ತದೆ, ಅದೇನೇ ಡಿ ವ್ಯಾಲ್ಯೂ ಇರ್ತದೆ, ಹೌದಾ? ಈಗ ಏನಪ್ಪ ಅಂದ್ರೆ 10ನೇ ಪದ ಅಂತ ಕೊಟ್ಟಿರ್ತಾನೆ. ಇದು 10ನೇ ಅಂಬದ ನಂಬರ್ ಅಪ್ಪ ಅಂತಂದರೆ ಇದು ಏನಿರ್ತದೆ ಅಂದರೆ ಎನ್ ವ್ಯಾಲ್ಯೂ ಇರ್ತದೆ, ಹೌದಾ? ಅದಕ್ಕೆ ಎ 10 ಕ್ವಶನ್ ಮಾರ್ಕ್ ಹಾಕ್ಬೇಕು ನೀವು. ಇದು 10ನೇ ಪದ ಕಂಡುಹಿಡಿಯಿರಿ ಅಂತ ಅರ್ಥ. ಗಿವನ್ ಡೇಟಾ ಇಷ್ಟು ಬರ್ಕೊಂಡಿವಿ, ಹೌದಾ? ನೆಕ್ಸ್ಟ್ ಏನಪ್ಪ ಅಂದ್ರೆ ಈಗ ಸೂತ್ರ ಬರಿಬೇಕು. ಸೂತ್ರ ಬರೆದ್ರೆ ಇದಕ್ಕೆ ಅರ್ಧ ಮಾರ್ಕ್ಸ್ ಇರ್ತದೆ ನಿಮ್ಗೆ, ಹೌದಾ? ಕಂಪಲ್ಸರಿ ಸೂತ್ರ ಬರೆಯೋದನ್ನು ಮರಿಬೇಡ್ರಿ. A n equal to a plus n minus 1 into d ಅದ, ಹೌದಾ? ಈಗ ಎನ್ ಇದ್ದ ಜಾಗ ಏನಪ್ಪ ಅಂದರೆ 10 ಬರ್ಕೋತವ್ರಿ. ಎ ವ್ಯಾಲ್ಯೂ ಏನದ 2 ಅದ, ಹೌದಾ? ಈಗ ಎನ್ ಜಾಗಿಗೆ ಏನಪ್ಪ ಅಂದರೆ 10 ಬರಿಬೇಕು. ಎಲ್ಲೆಲ್ಲಿ ಎನ್ ಇರ್ತಲ್ಲ ಅಲ್ಲಿ 10 ಬರೀರಿ. ಎ ಇದ್ದಲ್ಲಿ ಎಲ್ಲ 2 ಬರೀರಿ, ಡಿ ಇದ್ದಲ್ಲಿ ಏನಪ್ಪ ಅಂದರೆ 3 ಬರ್ಕೋಬೇಕು, ಹೌದಾ? ಈ 2 ಆ್ಯಸ್ಟೀಸ್ ಬರ್ಕೋರಿ, ಇದು ಪ್ಲಸ್ ಅದ ಪ್ಲಸ್ ಬರೀರಿ. ಫಸ್ಟ್ ಏನು ಮಾಡ್ರಿ, ಇದು ಬ್ರ್ಯಾಕೆಟ್ ಒಳಗೆ ಮೈನಸ್ ಮಾಡಬೇಕು. 10ರದ 1 ತೆಗೆದ್ರೆ 9 ಉಳೀತು, ಇದು 3 ಹಂಗೆ ಬರ್ಕೋರಿ. ಈಗ 9 3 27, ಫಸ್ಟ್ ಇಂಟು ಮಾಡ್ಕೋಬೇಕು. ಆಮ್ಯಾಗ ಇವೆರಡು ಪ್ಲಸ್ ಮಾಡಿದ್ರೆ 29 ಬರ್ತಾನೆ ಸರ್, ಹೌದಾ? ಈಗ ನೆಕ್ಸ್ಟ್ ನೋಡ್ರಿ, ಇದೇ ಥರ ಏನಪ್ಪ ಅಂದರೆ ಮೊತ್ತ ಕೇಳ್ತಾರೆ. 10ನೇ ಪದ 9ನೇ ಪದ ಯಾವ್ದು ಕೊಟ್ರು ಕೂಡ ಇದು ಫಸ್ಟ್ ಕ್ವಶನ್ ಟೈಪೇ ಇರ್ತದೆ, ಹೌದಾ? ಬೇರೆ ಏನಪ್ಪ ಅಂದ್ರೆ ಈಗ 10ನೇ ಪದ ಇದ್ದಲ್ಲಿ ಏನು ಕೇಳ್ಬೋದು, 11 ಕೇಳ್ಬೋದು, 15 ಕೇಳ್ಬೋದು, 13 ಕೇಳ್ಬೋದು. ಯಾವುದೇ ನಂಬರ್ ಕೊಡ್ತಾರೆ, A value, D value, N value ಬರ್ಕೋಬೇಕು, A N value formula ಹಾಕಬೇಕು. ಇಷ್ಟೇ ಸಿಂಪಲ್, ಮತ್ತೇನಿಲ್ಲ. ಯಾವ್ದು ಎಷ್ಟು ಕ್ವಶನ್ ಪ್ರಾಕ್ಟೀಸ್ ಮಾಡಿದ್ರು ನೀವು ಇದು ಒಂದು ನೆನ್ಪಿಟ್ಕೊಂಡು ಹೋದ್ರೆ ಸಾಕು, ಹೌದಾ? ಈಗ ನೆಕ್ಸ್ಟ್ ಇನ್ನೊಂದು ಏನಪ್ಪ ಅಂತಂದರೆ ಫಿಕ್ಸ್ ಕೇಳ್ತಕ್ಕಂಥದ್ದು ಸಮಾಂತರ ಶ್ರೇಣಿಯ ಮೊದಲ ಎನ್ ಪದಗಳವರೆಗಿನ ಮೊತ್ತ ಕಂಡುಹಿಡಿಯಿರಿ ಅಂತ ಕೇಳ್ತಾರೆ. ಎನ್ ಪದಗಳವರೆಗಿನ ಮೊತ್ತ ಕಂಡುಹಿಡಿಕಂತ ಫಾರ್ಮುಲಾ ಒಂದದ. ಮೊತ್ತ ಅಂತಂತ ವರ್ಡ್ ಬತ್ತು ಅಂತಂದರೆ S n equal to n by two two a plus n minus one into d. Confuse ಮಾಡ್ಕೋಬೇಡ್ರಿ. ಮೊತ್ತ ಅಂದಾಗ ಇದು ಬರ್ತದೆ, ಹೌದಾ? ಪದಗಳ ಮೊತ್ತ ಅಂತ ಕೇಳಿದಾಗ ಒಂದು ಎಕ್ಸಾಂಪಲ್ ನೋಡ್ರಿ, ಯಾವ ರೀತಿ ಆಗದ. 2, 7, 12, ಅದ 2, 7, 12. ಈ ಶ್ರೇಣಿಯ ಮೊದಲ 10 ಪದಗಳವರೆಗಿನ ಮೊತ್ತ ಕಂಡುಹಿಡಿಯರಿ. 10 ಪದ ಕೂಡಿಸಿದಾಗ ಒಮ್ಮೆ ಎಷ್ಟು ಬರ್ತದಪ್ಪ ನಮಗನ್ಸರ, ಅದನ್ನು ಕಂಡು ಕೇಳಿರ್ತಾರೆ. 10 ಪದಗಳು ಕೂಡ್ಸೋದು ಲೇಟ್ ಆಗ್ತದಲ್ಲ, 10 ಪದಗಳು ನಮ್ಗೆ ಒಮ್ಮೆ ಬೇಕಾಗ್ಯದ. ಅದಕ್ಕಾಗಿ ಅದಕ್ಕೊಂದು ಏನಪ್ಪ ಅಂದರೆ ಫಾರ್ಮುಲಾ ಅದ ಇಲ್ಲಿ ನಮ್ಗೆ. 2, 7, 12 ಬರ್ಕೊಂಡು 3 ಟರ್ಮ್ ಕೊಟ್ಟಿರ್ತಾರೆ. ಎ ವ್ಯಾಲ್ಯೂ ಇರ್ತದೆ, ಡಿ ವ್ಯಾಲ್ಯೂ ಬೇಕೈತೆ. 7ದಾಗ 2 ತೆಗೀರಿ, 5 ಬರ್ತದೆ. ಈಗ ಎನ್ ಅಂದ್ರೆ ಎಷ್ಟು ಪದಗಳವರೆಗಿನ ಮೊತ್ತ ಅಂತ ಕೇಳಿದ್ರೆ 10 ಪದಗಳು ಕೇಳಿದ್ರೆ 10 ಬರೀರಿ, 11 ಕೇಳಿದ್ರೆ 11 ಬರೀರಿ, 12 ಕೇಳಿದ್ರೆ 12 ಬರೀ, ಅಷ್ಟೇ ಸಿಂಪಲ್ ಆಗಿ, ಹೌದಾ? ಫಾರ್ಮುಲಾ ಬರ್ಕೋಬೇಕು ಫಸ್ಟ್. ಫಾರ್ಮುಲಾ ಬರ್ಕೊಂಡು ಏನಪ್ಪ ಅಂದರೆ ಎಲ್ಲ ವ್ಯಾಲ್ಯೂ ಸಬ್ಸ್ಟಿಟ್ಯೂಟ್ ಮಾಡ್ಕೊತ ಹೋಗ್ಬೇಕು. ಇದು ಎನ್ ಬೈ ಟು ಹಂಗೆ ಬರ್ಕೋರಿ. ಇಲ್ಲಿ ನೋಡಿರಿ, ಫಸ್ಟ್ ಈಗ ಎ ವ್ಯಾಲ್ಯೂ ಸಬ್ಸ್ಟಿಟ್ಯೂಟ್ ಮಾಡಿರಿ. ಎ ವ್ಯಾಲ್ಯೂ 2 ಅದ, ಫಾರ್ಮುಲಾದಾಗ ಆಲ್ರೆಡಿ ಇದು 2 ಅದ, ಹೌದಾ? ಅದು 2 into a value 2 plus n value 10 ಅದ, ಮೈನಸ್ 1, ಡಿ ವ್ಯಾಲ್ಯೂ ಏನಪ್ಪ ಅಂತಂದರೆ 5 ಅದ, ಹೌದಾ? ಈಗ ನೆಕ್ಸ್ಟ್ ಏನಪ್ಪ ಅಂತಂದರೆ ಈಗ ಎಲ್ಲಿ ಇದಾವೆ ಎನ್ ವ್ಯಾಲ್ಯೂ 10 ಅದ, ತುಂಬಿಕೊಟ್ಟು 2 ಅಂದರೆ 2 ಐದಲೇ 10, 2 2 4 ಆಗ್ತದೆ. ಇದು 9 5 45, 45ರಿಂದ 4 ಕೂಡ್ಸ್ರೆ ಎಷ್ಟಾಗ್ತದೆ? 49 ಆಗ್ತದೆ. 49 ಗುಣಲೆ 5 ಮಾಡಬೇಕು, 245 ಆನ್ಸರ್ ಬರ್ತದೆ, ಹೌದಾ? ಇಷ್ಟು ಸಿಂಪಲ್ ಆಗಿದ್ದು ಮತ್ತು 10 ಪದಗಳು ಕೂಡಿಸಿದಾಗ ಬರ್ತಕ್ಕಂಥದ್ದು ಆನ್ಸರ್ ಇದು, ಹೌದಾ? ಸಿಂಪಲ್ ಯಾವುದೇ ಕ್ವಶನ್ ಕೇಳ್ರಿ, ಫಸ್ಟ್ ನೀವೇನು ಮೆಥಡ್ ನೆನ್ಪಿಟ್ಕೋರಿ, ಫಾರ್ಮುಲಾ ನೆನ್ಪಿಟ್ಕೋರಿ. ಏನೇ ಕೇಳಿದ್ರು ಕೂಡ ಇದು ಈ type question method question same ಇರ್ತದೆ, ಫಾರ್ಮುಲಾ ಸೇಮ್ ಇರ್ತದೆ, ನಂಬರ್ ಅಷ್ಟೇ ಏನಪ್ಪ ಅಂತಂದರೆ ಚೇಂಜಸ್ ಆಗ್ತದೆ. ಮತ್ತು ಓಕೆ, ಇನ್ನೊಂದು ಕ್ವಶನ್ ನೋಡ್ರಿ, ಇನ್ನೊಂದು ಎಕ್ಸಾಂಪಲ್ ನೋಡ್ರಿ, ಪರ್ಫೆಕ್ಟ್ ಆಗ್ತದೆ. ಯಾವ ರೀತಿ ಇರ್ತದೆ, ಮೈನಸ್ ಬಂತು ಅಂತಪ್ಪ ಅಂದರೆ ಯಾವ ರೀತಿ ಮಾಡಬೇಕು. ಈಗ ಪ್ರಶ್ನೆ 3 ನೋಡ್ರಿ, 8 3 ಮೈನಸ್ 2 ಅದ ಇಲ್ಲಿ. ಈ ಶ್ರೇಣಿಯ 22 ಪದಗಳ ಮೊತ್ತ ಕಂಡುಹಿಡಿಯಿರಿ. ಇಲ್ಲಿ ಮೊತ್ತ ಕಂಡುಹಿಡಿತಕ್ಕಂಥದ್ದೇ ಅದ. ಅದರ ಎ ವ್ಯಾಲ್ಯೂ ನೋಡ್ರಿ 8 ಅದ ಇಲ್ಲಿ, ಡಿ ವ್ಯಾಲ್ಯೂ ಬೇಕಾಗ್ಯದ, ಹೌದಾ? Already a two minus a one ಇರ್ತದ, ಹೌದಾ? 3 ಮೈನಸ್ ನೋಡ್ರಿ, 3 ಮೈನಸ್ 8, ಹೌದಾ? ಇದು 3 minus 8, a two minus a one ಮಾಡಬೇಕು, ಹೌದಾ? A two minus a one ಮಾಡಬೇಕಾಯ್ತು ಅಂತಂದ್ರೆ ನೋಡ್ರಿ, ಫಸ್ಟ್ ಇದು ತೊಗೋತೀವಿ ನಾವು. ಈಗ 3 ಮೈನಸ್ 8 ಅಂದ್ರೆ ಗ್ರೇಟರ್ ನಂಬರ್ ಸೈನ್ ಏನಾಗಿರ್ತಲ್ಲ ರೀ, ಮೈನಸ್ ಆಗಿರ್ತದೆ. ಯಾವ ರೀತಿಪ್ಪ ಅಂತಂದರೆ ಇಲ್ಲಿ ನೋಡ್ರಿ, ಈಗ A two minus A one ಮಾಡ್ತೀವಿ. ಇಲ್ಲೇನಪ್ಪ ಅಂತಂದರೆ ಈಗ ಫಸ್ಟ್ ಟರ್ಮ್, ಸೆಕೆಂಡ್ ಟರ್ಮ್ ಯಾವುದು? 3 ಅದ. ಫಸ್ಟ್ ಟರ್ಮ್ 8 ಅದ. ನೋಡ್ರಿ, ಇಲ್ಲಿ ಗ್ರೇಟರ್, ಇಲ್ಲಿ ಮೈನಸ್ ಅದ ಆಲ್ರೆಡಿ ನಮ್ಗೆ. A two minus A one ಅಂತೀವಿ, ಈ ಮೈನಸ್ ಅದ, ಹೌದಾ? ಈಗ ಇಲ್ಲಿ ದೊಡ್ಡದಕ್ಕೆ ಸೈನ್ ಏನದ? ಮೈನಸ್ ಅದ. ಅದಕ್ಕಾಗಿ ಇಲ್ಲಿ ಏನಪ್ಪ ಅಂತಂದರೆ ನಾವು ಮೈನಸ್ ಬರ್ಕೋಬೇಕು. 8ರದಾಗ 3 ಕಳೆದ್ರೆ ಎಷ್ಟು ಬರ್ತದೆ ಅಂತಂದರೆ 5 ಬರ್ತದೆ. ಇದು ಮೈನಸ್ ಯಾಕೆ ಬರ್ತಪ್ಪ ಅಂದ್ರೆ ಗ್ರೇಟರ್ ನಂಬರ್ ಸೈನ್, ದೊಡ್ಡವ್ರದ್ದು ಸೈನ್ ಏನದಪ್ಪ ಮೊದಲು ಅದಕ್ಕೆ ನೋಡ್ಬೇಕು ನಾವು. ಮೈನಸ್ ಮಾಡಬೇಕಾಯ್ತು ಅಂತಂದ್ರೆ ಮೈನಸ್ ಮಾಡೋಕ್ಕಿಂತ ಮುಂಚೆ ಮೈನಸ್ ಆದ ನಂತರ ಅದು ದೊಡ್ಡದು ಸೈನ್ ಏನದ ಅದನ್ನು ಇಡಬೇಕು ಇಲ್ಲಿ, ಹೌದಾ? ಒಂದು ಪ್ಲಸ್ ಒಂದು ಮೈನಸ್ ಇದ್ದ ಕಂಪಲ್ಸರಿ ಮೈನಸ್ ಮಾಡಲೇಬೇಕು. ಮೈನಸ್ ಆದ ನಂತರ ಏನು ಮಾಡ್ಬೇಕಂತಂದರೆ ದೊಡ್ಡದು ಚಿಹ್ನೆ ಏನದ ಅದನ್ನು ಬರ್ಕೋಬೇಕು. ಈಗ ಎ ವ್ಯಾಲ್ಯೂ ಗೊತ್ತಾಯ್ತು, ಡಿ ವ್ಯಾಲ್ಯೂ ಗೊತ್ತಾಯ್ತು, ಎನ್ ವ್ಯಾಲ್ಯೂ ಅವರೇ ಕೊಟ್ಟರು. 22 ಪದಗಳ ಮೊತ್ತ ಅಂತ ಕೇಳ್ಯಾರ. ಎಸ್ 22 ಕ್ವಶನ್ ಮಾರ್ಕ್ ಹಾಕಿ ಈಗ ಏನಪ್ಪ ಅಂತಂದರೆ ಫಾರ್ಮುಲಾ ಬರಿಬೇಕು ನೀವು. ಸೂತ್ರ ಏನಪ್ಪ ಅಂದರೆ S N equal to N by two, two A plus N minus one into D ಅದ, ಹೌದಾ? ಸಿಂಪಲಾಗಿ ಏನಪ್ಪ ಅಂದರೆ ಎನ್ ವ್ಯಾಲ್ಯೂ ಸಬ್ಸ್ಟಿಟ್ಯೂಟ್ ಮಾಡ್ಕೊಳ್ರಿ. 22/2 ಆಯಿತು. ಎ ವ್ಯಾಲ್ಯೂ 8 ಅದ, 2 ಗುಣಲೆ 8 ಪ್ಲಸ್ 22 ಏನಪ್ಪ ಅಂದರೆ ಎನ್ ವ್ಯಾಲ್ಯೂ ಅದ. ಇದು ಮೈನಸ್ ಒನ್ ಫಾರ್ಮುಲಾದಾಗ ಅದ. ಡಿ ವ್ಯಾಲ್ಯೂ ಏನಪ್ಪ ಅಂದ್ರೆ ಮೈನಸ್ ಫೈವ್ ಅದ, ಹೌದಾ? ಈಗ ಏನಪ್ಪ ಅಂದರೆ ಎರಡು ಒಂದೇ ಎರಡು ಒಂದೇ ಎರಡು ಒಂದೇ ಕ್ಯಾನ್ಸಲ್ ಆಯಿತು. ಇದು 11 ಉಳಿತು. ಎರಡು ಎಂಟ್ಲೆ 16, ಹೌದಾ? 22ರದ ಒಂದು ತೆಗಿ 21 ಬೆಳೀತು. ಇದು 5 ಹಂಗೆ ಬರ್ಕೋರಿ. ಮತ್ತೇನಪ್ಪ ಅಂದ್ರೆ ಐದು ಒಂದಲೇ ಐದು, ಐದು ಎರಡಲೇ 10. ಇದು ಪ್ಲಸ್ ಮೈನಸ್ ಏನಾಗಿರ್ತದೆ ಇಲ್ಲಿ ಬ್ರ್ಯಾಕೆಟ್, ಇದು ಬ್ರ್ಯಾಕೆಟ್ ಹಾಕ್ಕೊಂಡು ಕನ್ಫ್ಯೂಸ್ ಮಾಡ್ಕೊಬೇಡ್ರಿ. ಇಲ್ಲೇ ಭಾಳ ಮಿಸ್ಟೇಕ್ ಮಾಡ್ತಾರೆ, ಹೌದಾ? ಇಲ್ಲೇನಾಗಿರ್ತದೆ ಅಂದ್ರೆ ಈ ಸೈನ್ ಈ ಸೈನ್ ನೋಡ್ಕೋಬೇಕು ನೀವು. ಪ್ಲಸ್ ಇಂಟು ಮೈನಸ್ ಮೈನಸ್ ಆಗಿರ್ತದೆ, ಹೌದಾ? ಇಲ್ಲಿ ಪ್ಲಸ್ ಇಂಟು ಮೈನಸ್ ಮೈನಸ್, ಹೌದಾ? ಅದಕ್ಕೋಸ್ಕರ ಏನಪ್ಪ ಅಂತಂದ್ರೆ 11 ಹಂಗೆ ಬರ್ಕೋರಿ. 105ದಾಗ 16 ಮೈನಸ್ ಮಾಡ್ರೆ 89 ಬರ್ತದೆ. ಇಲ್ಲಿ ಗ್ರೇಟರ್ ನಂಬರ್ ಸೈನ್ ಏನದಪ್ಪ ಅಂತಂದರೆ ಮೈನಸ್ ಅದ, ಅದಕ್ಕಾಗಿ ಇಲ್ಲಿ ಮೈನಸ್ ಬರ್ಕೋರಿ, ಹೌದಾ? ಇದು ಏನಪ್ಪ ಅಂತಂದರೆ 89 ಇಂಟು 11 ಮಾಡಿದ್ರೆ 979 ಬರ್ತದೆ, ಹೌದಾ? ಸಿಂಪಲ್ಲಾಗಿ ಇರ್ತಕ್ಕಂಥದ್ದು ಇದು, ಹೌದಾ? ಇಷ್ಟಪ್ಪ ಅಂತಂದರೆ ಮುಂದಿನ ವಿಡಿಯೋದಲ್ಲಿ ಇದೇ ಥರ ಇಂಪಾರ್ಟೆಂಟ್ ಫಿಕ್ಸ್ ಆಗಿರ್ತಕ್ಕಂಥ ಕ್ವಶನ್ಗಳನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ ಅಂತ ಹೇಳ್ತಾ, ಮತ್ತು ಪರೀಕ್ಷೆ 3ರ ತಯಾರಿ ಇವತ್ತಿನಿಂದ ಶುರು ಮಾಡಿರಿ, ಹೌದಾ? ಅಪ್ಪ 9/7 ಎಕ್ಸಾಮ್ ಡೇಟ್ ಅದ. ಮ್ಯಾಥಮೆಟಿಕ್ಸ್ ಏನಪ್ಪ ಅಂದರೆ 9/7, ಹೌದಾ? 2025ಕ್ಕೆ ಎಕ್ಸಾಮ್ ಬರೀಕ್ಕೆ ಹೋಗೋರಪ್ಪ ಅಂತಂದರೆ ಎಷ್ಟು ಇವತ್ತೇನಪ್ಪ ಅಂದರೆ ಇವತ್ತಿನ ಕ್ವಶನ್ ಎಷ್ಟವ ಅಂತಂದರೆ ಇದೇ ಥರ ಏನಪ್ಪ ಅಂದರೆ ಇನ್ನೂ ಇದೇ ಥರ ಕ್ವಶನ್ಸ್ಗಳನ್ನ ತೊಗೊಂಡು ಪ್ರಾಕ್ಟೀಸ್ ಮಾಡ್ಕೋರಿ, ಪರ್ಫೆಕ್ಟ್ ಆಗಿರಿ ಇವತ್ತು ಇದು, ಹೌದಾ? ಫಿಕ್ಸ್ ಕ್ವಶನ್ಸ್ ಇರ್ತಕ್ಕಂಥ 2 ಮಾರ್ಕ್ಸ್ ಫಿಕ್ಸ್. ನೀವು ಇದು ಪ್ರಾಕ್ಟೀಸ್ ಮಾಡಿದ್ರೆ ಎಕ್ಸಾಮ್ದಲ್ಲಿ ಇರ್ತಕ್ಕಂಥ ಮೇನ್ ಇಂಪಾರ್ಟೆಂಟ್ ಕ್ವಶನ್ ಇದು, ಹೌದಾ? ಓಕೆ, ಹಾಗೆ ನೋಡ್ತಾ ಇರಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ ಅಂತ ಹೇಳ್ತಾ ಇಲ್ಲಿಗೆ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.